ಹಾಯ್, ಹಲೋ, ನಮಸ್ಕಾರ. Thanmitha YouTube channel ಗೆ ಸ್ವಾಗತ. ಇವತ್ತು ಯುಗಾದಿ ಹಬ್ಬ, ಹಾಗಾಗಿ ಫಸ್ಟು ಕನ್ನಡ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಯುಗಾದಿ ಹಬ್ಬನ ನಾನು ಮನೆಯಲ್ಲಿ ಪೂಜೆ ಮಾಡಿ ಮುಗಿಸ್ಕೊಂಡು ಅಕ್ಕನ ಮನೆಗೆ ಬಂದಿದ್ದೀನಿ. ಅಕ್ಕನ ಮನೆಯಲ್ಲಿ ಹೇಗೆ ಮಾಡ್ತಾರೆ ಯುಗಾದಿ ಹಬ್ಬ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಮನೆಯಲ್ಲಿ ನಾನು ಪೂಜೆನ ಮಾಡಿ ಮುಗಿಸ್ದೆ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಅಕ್ಕನ ಮನೆಗೆ ಹೋಗೋಣ. ಒಬ್ಬಟ್ಟ ಮಾಡ್ಕೊಂಡಿದ್ದೀನಿ, ಇನ್ನು ಉಳ್ದಿದ್ದ ತಿಂಡಿ ಎಲ್ಲನೂ ಅಕ್ಕ ಮಾಡ್ತಾರೆ. ಈಗ ಅಕ್ಕನ ಮನೆಗೆ ಹೋಗೋಣ. ಅಕ್ಕನ ಮನೆಗೆ ಬಂದ್ವಿ ಫ್ರೆಂಡ್ಸ್. ಅಕ್ಕ ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡಿದರು ಅದೆಲ್ಲನೂ ಫಸ್ಟು ದೇವರಿಗೆ ಪೂಜೆ ಮಾಡಿ ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡಿದ್ದಾರೆ. ಆ ನಂತರ ಹಸ್ಗಳಿಗೆ ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿಸಿ, ಹೂವಿನ ಹಾಕಿ, ಕುಂಕುಮ ಎಲ್ಲ ಇಕ್ಕಿ ರೆಡಿ ಮಾಡಿರ್ತಾರೆ. ಈಗ ಅಕ್ಕ ಮತ್ತೆ ಹಸ್ಗಳಿಗೆ ಕಾಲು ತೊಳೆದು ಈ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಿದ್ದಾರೆ. ಆ ಪೂಜೆ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ, ಬನ್ನಿ. ಅಷ್ಟು ಕುಂಕುಮ ಎಲ್ಲ ಇಕ್ಕಿ ಪೂಜೆ ಮಾಡಿ ಮನೇಲಿ ಏನು ಪ್ರಸಾದ ಮಾಡಿದ್ವಿ ಯುಗಾದಿ ಹಬ್ಬದ ದಿವಸ, ಮೇನ್ ಫಸ್ಟು ಹಸ್ಗಳಿಗೆ ಊಟ ಕೊಟ್ಟು ಆಮೇಲೆ ಬೇವು ಬೆಲ್ಲ ತಿಂದು ಹಬ್ಬ ಮಾಡ್ತಾರೆ. ಈಗ ಫಸ್ಟು ಹಸ್ಗಳಿಗೆ ಪೂಜೆ ಮಾಡೋಣ ಬನ್ನಿ. ನೋಡಿ, ನಮ್ಮ ಲಕ್ಷ್ಮಿಯರಿಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡ್ತಿದ್ದಾರೆ ಅಂತ ಇವರು. ನಾನು ವೀಡಿಯೋ ಮಾಡೋಕ್ಕೆ ಅಂತ ಫೋನ್ ಹಿಡ್ಕೊಂಡು ನಿಂತ್ಕೊಂಡ್ರೆ ತಿನ್ನೋಕ್ಕೇನೋ ಕೊಡ್ತಾರೆ ಅಂತ ಬಂದು ಹತ್ರಕ್ಕೆ ಬರ್ತಿರ್ತಾರೆ. ನಮ್ಮನೆ ಲಕ್ಷ್ಮಿಯರು, ನಮ್ಮ ಅಕ್ಕರ ಮನೆ ಲಕ್ಷ್ಮಿಯರು ಇವರು.
ಅಲ್ವಾ?
ಹಾಂ.
ಎಷ್ಟು ಪ್ರಕೃತಿ ನಿಯಮ.
ಹ್ಞೂ, ಎದ್ದರ್ತೇವೆ. ಏನು ತಿನ್ನಿಸು?
ಬರತ್ತ.
ತನು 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 ತನು.
ತನು ಮರಿ.
ಮೇನ್ ಇಲ್ಲಲ್ಲ ಲಕ್ಷ್ಮಿ.
ಹಾಂ.
ಹಾಂ, ಲಕ್ಷ್ಮಿ ಇಲ್ಲಲ್ವ? ನನ್ನ ಮಗಳೊಬ್ಳು ಪೂಜೆ ಮಾಡೋಂಗತ್ತಲ್ಲ ಬಟ್ಟೆ ಪೂಜೆ. ಬರ ಬಾ ಬಾ ಮಗಳು.
ಬಂದು ಆಯ್ತು.
ಅಲ್ಲೇ ನಿಂತ ತೆಗಿ ಮುಖ. ತಡಿಯವ.
ಯಾರಿಗೆ ತಡೆಯವಂದಿ?
ಕೊಡು. ಓಪನ್ ಮಾಡಿದ್ದು
ಕೈ ಹಿಂದಕ್ಕೋಸಿಲ್ಲ, ಕುಂಕುಮ ಇಕ್ಕೆ ಇಟ್ಟಿದೆಯಾ? ಹಿಂದಕ್ಕೆ ಕಾಣಲಿಲ್ಲ.
ಬಾಳ ದಿಂಡಿಗೆ ಇಟ್ಟಿದ್ದೇನವ ಅಲ್ಲಿ.
ಹಾಂ, ನೋಡಿ ಫ್ರೆಂಡ್ಸ್, ಈಗೆಲ್ಲ ಪೂಜೆ ಎಲ್ಲ ಮುಗಿಸ್ತು. ಮುಗಿಸಾದ್ಮೇಲೆ ಈಗ ಮೇನ್ ಮನೇಲಿ ಏನು ಮಾಡಿರ್ತೀವಿ ಅಡುಗೆನ ಅದು ಫಸ್ಟು ಗೋಮಾತೆ ಲಕ್ಷ್ಮಿಯರಿಗೆ ಫಸ್ಟು ಊಟ ಕೊಡಬೇಕು. ಹಾಗಾಗಿ ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಯಜಮಾನ್ರು ಯೋಗಿ ಫಸ್ಟು ಲಕ್ಷ್ಮಿಯರಿಗೆ ಊಟ ಕೊಡ್ತಿದ್ದಾರೆ. ಮಾಡಿದ ಮನೆಯಲ್ಲಿ ಒಬ್ಬಟ್ಟು, ಪಾಯಸ, ಅನ್ನ ಏನು ಮಾಡಿರ್ತೀವಿ ಅದು ಫಸ್ಟು ಗೋಮಾತೆಗೆ ಕೊಡಬೇಕು ಫ್ರೆಂಡ್ಸ್. ಈಗ ಗೋಮಾತೆಗೆ ಕೊಟ್ಟು ಮುಗೀತು.
ನಡ್ರಿ.
ಈಗ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಈಗ ಬೇವು ಬೆಲ್ಲ ತಿನ್ನೋಣ ಬನ್ನಿ. ಈಗ ಹಸ್ಕೊಳ್ದೆಲ್ಲ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಈಗ ನಮ್ಮ ಕಡೆ ಏನು ಮಾಡ್ತೀವಿ ಅಂದರೆ ಎಳ್ನೀರು ಇರುತ್ತಲ್ಲ, ಅದಕ್ಕೆ ಬೇವು ಸ್ವಲ್ಪ ಬೆಲ್ಲ ಹಾಕಿ ಅದನ್ನೇ ಬೇವು ಬೆಲ್ಲ ರೀತಿ ಕುಡಿತೀವಿ. ಎಲ್ಲರಿಗೂ ಅಕ್ಕ ಕೊಡ್ತಿದ್ದಾರೆ. ಕಡೆ ಹಬ್ಬಕ್ಕೆ ಅಕ್ಕ ಏನೇನು ಅಡುಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಪಲಾವು, ಪಾಯಸ, ಅಕ್ಕಿ ಪಾಯಸ ಮಾಡೈತಿ ಇವತ್ತು. ಅಕ್ಕಿ ಪಾಯಸ, ಕಡಲೆಕಾಳು ಪಲ್ಯ, ವಡೆ, ಕೋಸಂಬರಿ, ಒಬ್ಬಟ್ಟು, ಕಡಲೆಬೇಳೆ ಒಬ್ಬಟ್ಟು, ಅನ್ನ ಮತ್ತು ನುಗ್ಗೆಕಾಯಿ ಸಾರು, ಹಪ್ಪಳ, ಉಪ್ಪಿನಕಾಯಿ.
ಯುಗಾದಿ ಯುಗಾದಿ ಬಂದಾಗ ಹಬ್ಬಬ್ಬ, ಹಸಿರು ಚಿಗುರು ಈ ಮನದ ತುಂಬ.
ಈ ಬೇವು ಈ ಬೆಲ್ಲ ಸವಿದಾಗ ಹಬ್ಬಬ್ಬ, ನಗೆಯ ಹೊನಲು ಈ ಮನೆಯ ತುಂಬ.
ಇವ್ರು ನಮ್ಮ ಭಾವ ಸುರೇಶ್ ಅಂತ, ನಮ್ಮ ಯಜಮಾನ್ರೆ ಬಡಿಸ್ತಿದ್ದಾರೆ ಊಟಕ್ಕೆ. ನಮ್ಮ ಅಕ್ಕ. ಹಬ್ಬದ ದಿವಸ ಮಾತ್ರ ಬಾಳೆದೆಲೆ ಊಟ ಅಂದರೆ ತುಂಬ ಅಂದರೆ ತುಂಬ ಖುಷಿ. ಯುಗಾದಿ ಹಬ್ಬದ ಸ್ಪೆಷಲ್ ಊಟನೂ ಆಯಿತು, ಹೊಟ್ಟೆನೂ ತುಂಬಿತು, ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಅಕ್ಕರ ಮನೆ ಲಕ್ಷ್ಮೀರು ಏನು ಮಾಡ್ತವ್ರೆ ಅಂತ ನೋಡ್ತಾ ಇದ್ದೆ, ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ.
ಯುಗಾದಿ ಹಬ್ಬದಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಅಕ್ಕರ ಮನೆಯಲ್ಲಿ ಹಸ್ಗಳಿಗೆ ಮೇನ್ ಹಬ್ಬಕ್ಕೆ ಪೂಜೆ ಮಾಡೋದು ಯುಗಾದಿ ಹಬ್ಬದ ಮೇನ್ ಸ್ಪೆಷಲ್ಲು. ಈ ವಿಡಿಯೋ ನಿಮಗೇನಾರ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.